Headlines presented by Parul University, Vadodara, Gujarat.
ರಾಜ್ಯದಲ್ಲಿ ಕೋಟಿ ಕೋಟಿ ಕಾಂಚಾಣದ್ದೇ ಸದ್ದು. ಬೆಂಗಳೂರಲ್ಲಿ ಕೆಲ ಹೊತ್ತಲ್ಲೇ ಬಿಜೆಪಿಯಿಂದ ಪ್ರತಿಭಟನೆ. ಹೋರಾಟದಿಂದ ದೂರ ಉಳಿದ ಬಿಎಸ್ ಯಡಿಯೂರಪ್ಪ. ಕಂಟ್ರಾಕ್ಟರ್ ಮೇಲಿನ ಐಟಿ ದಾಳಿಯಿಂದ ಮತ್ತಷ್ಟು ಮಾಹಿತಿ ಬಯಲು. ತೆರಿಗೆಯಿಂದ ತಪ್ಪಿಸಿಕೊಳ್ಳಲು ಗುತ್ತಿಗೆದಾರರ ವಾಮಮಾರ್ಗ, ನಕಲಿ ಬಿಲ್ಗಳನ್ನ ನೀಡಿ ಕ್ಲೈಮ್ ಮಾಡಿರುವುದು ಪತ್ತೆ. ರಾಜ್ಯದ ಬರ ಪರಿಸ್ಥಿತಿ ಬಗ್ಗೆ ನ್ಯೂಸ್ ಏಟೀನ್ ಅಭಿಯಾನ. ಕೇಂದ್ರದ ನೆರವು ಕೋರಿದ ಸಚಿವ ಕೃಷ್ಣ ಬೈರೇಗೌಡ. ಭೇಟಿಗೆ ಕೇಂದ್ರ ಸಚಿವರು ಅವಕಾಶ ಮಾಡಿಕೊಡ್ತಿಲ್ಲವೆಂದು ಆರೋಪ. ಮಂಗಳಾದೇವಿ ನವರಾತ್ರಿ ಉತ್ಸವದಲ್ಲಿ ಧರ್ಮದಂಗಲ್, ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಿರೋಧ. ಹಿಂದೂಗಳ ಅಂಗಡಿಗಳಲ್ಲೇ ವ್ಯಾಪಾರ ಮಾಡಲು ಭಗವಧ್ವಜ ಗುರುತು. ಹಮಾಸ್ ಉಗ್ರರ ವಿರುದ್ಧ ಇಸ್ರೇಲ್ ಸೇನೆಯ ಯುದ್ಧ. ಗಾಜಾದಲ್ಲಿ ಅನ್ನ ನೀರಿಗೂ ಹಾಹಾಕಾರ. ಹತ್ತು ಲಕ್ಷಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಗಳ ಗುಳೆ. ನಮಸ್ಕಾರ, ನ್ಯೂಸ್ ಏಟೀನ್ಗೆ ಸ್ವಾಗತ. ನಾನು ಚೈತ್ರಾ ರಾಜ್. ಮಂಗಳಾದೇವಿ ನವರಾತ್ರಿ ಉತ್ಸವದಲ್ಲಿ ಧರ್ಮ ದಂಗಲ್ ಜೋರಾಗಿದೆ. ನವರಾತ್ರಿ ಉತ್ಸವದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೂ ಅವಕಾಶ ಮಾಡಿಕೊಡಲಾಗಿದೆ. ಹಿಂದೂ ಸಂಘಟನೆಗಳ ವಿರೋಧದ ನಡುವೆ ಜಿಲ್ಲಾಡಳಿತದಿಂದ ಅವಕಾಶವನ್ನು ನೀಡಲಾಗಿದೆ. ಮಂಗಳೂರಿನ ಪ್ರಸಿದ್ಧ ಮಂಗಳಾದೇವಿ ನವರಾತ್ರಿ ಉತ್ಸವದಲ್ಲಿ ಮತ್ತೆ ಧರ್ಮ ದಂಗಲ್ ಶುರುವಾಗಿದೆ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಧರ್ಮ ದಂಗಲ್ ಅಲ್ಲಿ ನಡೀತಾನೆ ಇದೆ. ನವರಾತ್ರಿ ಉತ್ಸವದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೂ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಹಿಂದೂ ಸಂಘಟನೆಗಳ ವಿರೋಧದ ನಡುವೆ ಜಿಲ್ಲಾಡಳಿತ ಇದೀಗ ಪರ್ಮಿಷನ್ ಕೊಟ್ಟಿದೆ. ಮುಸ್ಲಿಂ ವ್ಯಾಪಾರಿಗಳಿಗೆ ಠಕ್ಕರ್ ನೀಡಿದ ಹಿಂದೂ ಸಂಘಟನೆಗಳು. ಹಿಂದೂಗಳ ಅಂಗಡಿಗಳಲ್ಲೇ ವ್ಯಾಪಾರಕ್ಕೆ ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡ್ತಾ ಇದೆ. ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡ್ಕೊಳ್ತಾ ಇದೆ. ಹಿಂದೂಗಳ ಅಂಗಡಿಗಳಲ್ಲೇ ನೀವು ವ್ಯಾಪಾರವನ್ನ ಮಾಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಲ್ಲಿ ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡ್ಕೊಳ್ತಾ ಇದೆ. ಹಿಂದೂ ವ್ಯಾಪಾರಿಗಳ ಅಂಗಡಿಗಳ ಗುರುತಿಗೆ ಭಗವಧ್ವಜವನ್ನ ಅಳವಡಿಸಲಾಗಿದೆ. ಭಗವಧ್ವಜ ಅಳವಡಿಸಿದೆ ವಿಎಚ್ಪಿ ಹಾಗೆ ಬಜರಂಗ ದಳ. ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ನೇತೃತ್ವದಲ್ಲಿ ಭಗವಧ್ವಜವನ್ನ ಅಳವಡಿಸಲಾಗಿದೆ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಧರ್ಮ ದಂಗಲ್ ಜೋರಾಗಿ ನಡೀತಾ ಇರುವಂತದ್ದು. ಈ ಹಿಂದೆ ದೇವಸ್ಥಾನದ ಆಡಳಿತ ಮಂಡಳಿಯೂ ಕೂಡ ಪರ್ಮಿಷನ್ ನಿರಾಕರಣೆ ಮಾಡಿತ್ತು. ಆದ್ರೆ ಈಗ ಜಿಲ್ಲಾಡಳಿತ ಮುಸ್ಲಿಂ ವ್ಯಾಪಾರಿಗಳಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದೆ.
ಅನ್ಯಮತೀಯರಿಗೆ ಕೊಡಬಾರ್ದಂತ ಹೇಳಿದರು, ಜಿಲ್ಲಾಡಳಿತ ಅವರಿಗೆ ಕೊಟ್ಟಿದೆ. ಅದಕ್ಕಾಗಿ ನಮ್ಮವರ ಅಂಗಡಿ ಯಾವುದಂತ ಗೊತ್ತಾಗಬೇಕಂತ ನಾವು ಭಗವದ್ಧ್ವಜ ಅಭಿಯಾನವನ್ನು ಇವತ್ತು ಇಟ್ಟುಕೊಂಡಿದ್ದೇವೆ. ನಮಗೂ ಸಾಧಾರಣ ಈಗ ಒಂದು ಇನ್ನೂರು ಅಂಗಡಿ ನಮ್ಮ ವಶದಲ್ಲಿದೆ, ನಮ್ಮ ಹಿಂದೂ ಬಾಂಧವರ ಕೈಯಲ್ಲಿದೆ. ನಾವು ಮನವಿ ಕೊಟ್ಟಿದ್ದೇವೆ, ಕೊಡಬಾರ್ದಂತ ಮನವಿ ಕೊಟ್ಟಿದ್ದೇವೆ.
ಅದಕ್ಕೆ ಸ್ಪಂದಿಸಿ ಅವರು ನಮಗೆ ಕೊಟ್ಟಿದ್ದಾರೆ. ಆಮೇಲೆ ಜಿಲ್ಲಾಡಳಿತ ಇಲ್ಲಿ ಪುನಃ ಏಲಂ ಮಾಡಿಸಿ ಅವರಿಗೆ ಒಂದು ಆರು ಅಂಗಡಿ ಕೊಟ್ಟಿದ್ದಾರೆ. ಮುಂದೆ ಜ ಬರುವಂಥ ಜಾತ್ರೆ ವ್ಯಾಪಾರಸ್ಥ ಅಲ್ಲಿ ಇದ್ದರೂ ನಾವು ಇದಕ್ಕೆ ಕಡಿವಾಣ ಹಾಕಬೇಕಂತ ಮುಂಚೆನೇ ಹೇಳಿದೆ. ಈಗಲೂ ನಾವು ಸರ್ಕಾರವನ್ನು ಅದೇ ಇದು ಮಾಡೋದು. ಯಾಕಂದರೆ ಅವರು ಎಲ್ಲ ಕಡೆ ಹೋಗಿ ಸಮಸ್ಯೆ ಉದ್ಭವ ಮಾಡ್ತಾರೆ. ಅದಕ್ಕಾಗಿ ಅನ್ಯ ಮತರಿಗೆ ಅವಕಾಶ ಕೊಡಬಾರದಂತಲೇ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ.
ಇನ್ನು ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಕಿಶನ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ವಿವಾದವನ್ನು ಮೂಡಿಸಿದ್ದ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದ ನವರಾತ್ರಿ ಉತ್ಸವದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶವನ್ನು ಮಾಡಿಕೊಡಬಾರ್ದೆಂಬ ತೀರ್ಮಾನವನ್ನು ಹಿಂದೂ ಸಂಘಟನೆಗಳು ಮಾಡಿತ್ತು. ಆದರೆ ಇದೀಗ ಜಿಲ್ಲಾಡಳಿತ ಮುಸ್ಲಿಂ ವ್ಯಾಪಾರಿಗಳಿಗೂ ಕೂಡ ಈ ಜಾತ್ರೋತ್ಸವ ಸಂದರ್ಭದಲ್ಲಿ ವ್ಯಾಪಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಹಾಗಾಗಿ ಸನಾತನ ಹಿಂದೂ ವ್ಯಾಪಾರಸ್ಥರ ಸಂಘ ಈಗ ಹಿಂದೂಗಳ ಅಂಗಡಿಯ ಮುಂದೆ ಭಗವದ್ಧ್ವಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾವೀಗ ಮಂಗಳಾದೇವಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಈಗಾಗಲೇ ದಸರಾ ಉತ್ಸವಗಳು ಆಗ್ತಾ ಇದೆ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಾವಿರಾರು ರೂಪಾಯಿ ವ್ಯಾಪಾರ ವಹಿವಾಟು ಈ ಕ್ಷೇತ್ರದಲ್ಲಿ ಆಗುತ್ತೆ. ಆದರೆ ಇತ್ತೀಚೆಗೆ ಈ ಪರಿಸರದಲ್ಲಿ ಅಂದರೆ ದೇವಸ್ಥಾನಕ್ಕೆ ಒಳಪಟ್ಟಂತ ಪ್ರದೇಶದಲ್ಲಿ ಹಿಂದೂ ವ್ಯಾಪಾರಸ್ಥರಿಗೆ ಮಾತ್ರ ಅವಕಾಶವನ್ನು ಮಾಡಿಕೊಡ್ಬೇಕು ನಿಟ್ಟಿನಲ್ಲಿ ಹಿಂದೂ ಜಾತ್ರಾ ವ್ಯಾಪಾರಸ್ಥರ ಸಂಘ ದೇವಸ್ಥಾನದ ಆಡಳಿತ ಮಂಡಳಿಗೆ ಮನವಿಯನ್ನು ಮಾಡಿತು. ಈ ನಿಟ್ಟಿನಲ್ಲಿ ಏಲಂ ಪ್ರಕ್ರಿಯೆಯಲ್ಲಿ ಕೂಡ ಕೇವಲ ಹಿಂದೂ ಸಂಘಟನೆಗಳ ಅಂದರೆ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ವ್ಯಾಪಾರ ವಹಿವಾಟು ಮಾಡೋಕ್ಕೆ ಇಲ್ಲಿ ಜಾಗವನ್ನು ಕೊಡಲಾಗಿತ್ತು. ಆದರೆ ಇದಕ್ಕೆ ಮಧ್ಯಪ್ರವೇಶಿಸಿ ಆ ಎಡ ಸಂಘಟನೆಗಳು ಜಿಲ್ಲಾಡಳಿತಕ್ಕೆ ಒತ್ತಾಯವನ್ನು ಮಾಡಿದ್ದು, ಮುಸ್ಲಿಂ ಸಂಘಟನೆಗಳಿಗೆ ಕೂಡ ಅಂದರೆ ಮುಸ್ಲಿಂ ವ್ಯಾಪಾರಸ್ಥರಿಗೆ ಕೂಡ ಈ ಬಾರಿ ಜಾತ್ರಾ ಮಹೋತ್ಸವದಲ್ಲಿ ವ್ಯಾಪಾರ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕೆಂಬ ಮನವಿಯನ್ನು ಮಾಡಿತ್ತು. ಆ ಜಾತ್ರೆಯ ಸಂದರ್ಭದಲ್ಲಿ ವ್ಯಾಪಾರ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕೆಂಬ ಒತ್ತಾಯವನ್ನು ಮಾಡಿತ್ತು. ಆದರೆ ಆ ಕೆಲವು ಅಂಗಡಿಗಳನ್ನು ಈಗಾಗಲೇ ಮುಸ್ಲಿಂ ವ್ಯಾಪಾರಿಗಳಿಗೆ ಕೂಡ ಇಲ್ಲಿ ದೇವಸ್ಥಾನ ಕೊಟ್ಟಿರುವಂಥದ್ದು. ಏಲಂ ಪ್ರಕ್ರಿಯೆಯಲ್ಲಿ ಅವರಿಗೂ ಕೂಡ ರಸ್ತೆ ಬದಿಯಲ್ಲಿ ವ್ಯಾಪಾರವನ್ನು ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಈಗ ಹಿಂದೂ ಸಂಘಟನೆಗಳು ದೇವಸ್ಥಾನದ ಮುಂಭಾಗ ಭಗವದ್ಧ್ವಜವನ್ನು ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ.